ಹಾಯ್ ಫ್ರೆಂಡ್ಸ್, ನಾವು ರೊಟ್ಟಿಯನ್ನು ಮಾಡೋಣ ಇವತ್ತು. ಹೀಗೆ ಹಿಟ್ಟನ್ನು ಜರಡಿ ಹಿಡಿಬೇಕು, ಅಂದರೆ ಸಾನಿಗೆ ಸಹಾಯದಿಂದ ಹಿಟ್ಟನ್ನು ಸಾನಿಸ್ಬೇಕು. ಅಂದರೆ ಏನಾದರೂ ಇದ್ದರೆ ಸಾನಿಗೆಯಲ್ಲಿ ಉಳಿಯುತ್ತೆ. ಈಗ ಸಾನಿಸಿದ ಹಿಟ್ಟನ್ನು ಈ ಥರ ನಡು ರೌಂಡ್ ಮಾಡ್ಕೋಬೇಕು. ಯಾಕಂದರೆ ಈಗ ಬಿಸಿ ನೀರು ಹಾಕ್ತೀವಲ್ಲ, ಅದರ ಸಲುವಾಗಿ ನೀರು ಕುದಿಬೇಕು. ಈ ಥರ ಕುದೀತಾ ಇರುವಾಗ ಸ್ವಲ್ಪ ಹಿಟ್ಟನ್ನು ಹಾಕಬೇಕು. ಈಗ ಈ ಹಿಟ್ಟಿಗೆ ನೀರನ್ನು ಹಾಕಿ, ಕುದೀತಾ ಇರೋ ನೀರನ್ನು ಹಾಕಿ, ಹೀಗೆ ಒಂದು ಸ್ಪೂನ್ ಸಹಾಯದಿಂದ ಹಿಟ್ಟನ್ನು ಅದು ಹೊರಗೆ ಹೋಗದೇ ಇರೋ ಥರ, ಅಂದರೆ ಹಿಟ್ಟಿನ ಹೊರಗೆ ನೀರು ಹೋಗದೇ ಇರೋ ಥರ ಸ್ಪೂನ್ ಸಹಾಯದಿಂದ ಇದನ್ನು ಹಿಟ್ಟನ್ನು ಮಿಕ್ಸ್ ಮಾಡಬೇಕು. ಈಗ ಮಿಕ್ಸ್ ಆಗಿದೆ ಫ್ರೆಂಡ್ಸ್. ಈಗ ಅದೇ ಪಾತ್ರೆಗೆ ಸ್ವಲ್ಪ ನೀರನ್ನು ತಗೋಬೇಕು. ಈಗ ನಾವು ಹಾಗೆಯೇ ಬಿಸಿಯಾಗಿರುವಾಗಲೇ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ನೀರೇನು ಹಾಕಿರ್ತೀವಲ್ಲ, ಅದೇ ನೀರಿನಲ್ಲಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ತಗೊಂಡು ಕೈ ಸಹಾಯದಿಂದ ಸ್ವಲ್ಪ ಸ್ವಲ್ಪ ನೀರನ್ನು ಈ ಥರ ತಗೊಂಡು ಹಿಟ್ಟನ್ನು ಹದವಾಗಿ ಚೆನ್ನಾಗಿ ಬಹಳಷ್ಟು ಸಾರಿ ನಾದ್ಕೋಬೇಕು. ಇಲ್ಲಾಂದರೆ ಒಮ್ಮೆ ನೀರು ಹಾಕಿದರೆ ಅದು ಸರಿಯಾಗಲ್ಲ ಫ್ರೆಂಡ್ಸ್. ಹದವಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ರೊಟ್ಟಿ ಮಾಡೋ ಹದಕ್ಕೆ ಈ ಥರ ನಾದಿಟ್ಕೋಬೇಕು. ಹೀಗೆ ರೊಟ್ಟಿ ಹಿಟ್ಟು ರೆಡಿ ಆಯಿತು ಫ್ರೆಂಡ್ಸ್. ಈಗ ನಾವು ರೊಟ್ಟಿಯನ್ನು ತಟ್ಕೋಬೇಕು. ಈಗ ಒಲೆ ಮೇಲೆ ತವಾಯನ್ನು ಬಿಸಿ ಮಾಡಲು ಇಡಬೇಕು. ಈಗ ತವ ಕಾಯ್ತಾ ಇರಲಿ. ಬನ್ನಿ ಫ್ರೆಂಡ್ಸ್, ರೊಟ್ಟಿ ಮಾಡೋಣ. ಈಗ ರೊಟ್ಟಿ ಹಿಟ್ಟನ್ನು ಈ ಥರ ಸಣ್ಣ ಸಣ್ಣದಾಗಿ ಈ ಥರ ಮಾಡ್ಕೋಬೇಕು ಫ್ರೆಂಡ್ಸ್. ಭಾಳ ದೊಡ್ಡದಾದ ಹುಳಿಯನ್ನು ತೊಗೊಂಡ್ರೆ ರೊಟ್ಟಿ ಟೇಸ್ಟಿಯಾಗಿರಲ್ಲ ಫ್ರೆಂಡ್ಸ್, ದಿಪ್ಪಾಗಿ ಬರುತ್ತೆ. ಸಣ್ಣ ಹೋಳಿಯನ್ನು ತೊಗೊಂಡು ಈ ಥರ ರೊಟ್ಟಿಯನ್ನು ತಟ್ಕೋಬೇಕು. ಎಡಗೈ ಈ ಥರ ಸೈಡಿಗೆ ಹಿಡಿಬೇಕು, ಬಲಗೈದಿಂದ ರೊಟ್ಟಿ ತಟ್ಟಬೇಕು. ಸ್ವಲ್ಪ ರೊಟ್ಟಿ ದೊಡ್ಡದಾದ ನಂತರ ಈ ಥರ ಎರಡು ಕೈಗಳಿಂದ ರೊಟ್ಟಿಯನ್ನು ತಟ್ಟಬೇಕು. ರೊಟ್ಟಿ ತೆಳುವಾಗಿರಬೇಕು, ಕೆಳಗಡೆ ಹಿಟ್ಟು ಹಾಕಿರಬೇಕು ಫ್ರೆಂಡ್ಸ್, ಹಾಗೆ ಆದರೆ ರೊಟ್ಟಿ ಹರಿಯುತ್ತೆ. ಈಗ ರೊಟ್ಟಿ ರೆಡಿ ಆಯಿತು ಫ್ರೆಂಡ್ಸ್. ಇನ್ನು ನಾವು ಇದನ್ನ ಬೇಯಿಸ್ಕೊಳ್ಳೋಣ ತವೆಯ ಮೇಲೆ. ಈಗ ತವಾ ಕಾಯ್ದಿದೆ. ತವಾ ಕಾಯ್ದ ನಂತರನೇ ಹಾಕಬೇಕು ಫ್ರೆಂಡ್ಸ್. ಈಗ ಕೆಳಗಡೆ ಇರೋ ರೊಟ್ಟಿ ನಾವು ತಟ್ತಾ ಇರೋ ಕೆಳಗಡೆ ಭಾಗ ಮೇಲೆ ಬರಬೇಕು, ಯಾಕಂದರೆ ಅದು ಹಿಟ್ಟು ಹತ್ತಿರುತ್ತೆ. ಆ ಹಿಟ್ಟಿರೋ ಭಾಗನೇ ಮೇಲಿರಬೇಕು. ಅದಕ್ಕೆ ಸ್ವಲ್ಪ ಹಿಂಗೆ ಬಟ್ಟೆ ಸಹಾಯದಿಂದ ನೀರು ಹಚ್ಚಬೇಕು ರೊಟ್ಟಿಗೆ. ಈ ಥರ ನೀರು ಹಚ್ಚಿದ ನಂತರ ಆ ನೀರು ಆರೋಕ್ಕಿಂತ ಮುಂಚೆನೇ ಹಸಿಯಾಗಿರುವಾಗನೇ ಈ ಥರ ರೊಟ್ಟಿಯನ್ನು ತಿರುಗಬೇಕು.
ಇನ್ನೊಂದು ಬಾಜು ನೀರು ಹಚ್ಚಿರ್ತೇವಲ್ಲ, ಆ ಸೈಡು ಬೇಯಿಸ್ಕೋಬೇಕು. ರೊಟ್ಟಿ ಬೇಯ್ತಾ ಇರಲಿ ಫ್ರೆಂಡ್ಸ್. ನಾವೀಗ ಇನ್ನೊಂದು ರೊಟ್ಟಿ ಮಾಡೋಣ. ಮತ್ತು ಸ್ವಲ್ಪ ಸಣ್ಣದಾಗಿ ಉಂಡೆಯನ್ನು ತೊಗೊಳ್ಳೋಣ. ಹಿಟ್ಟಿನ ಉಂಡೆ ತೊಗೊಂಡು ಈ ಥರ ಹೋಳಿ ಮಾಡ್ಕೊಂಡು ಕೆಳಗಡೆ ಸ್ವಲ್ಪ ಹಿಟ್ಟನ್ನು ಹಾಕಿ ಮತ್ತು ಈ ಥರ ಎಡಗೈಯನ್ನು ಸೈಡ್ ಹಿಡಿಬೇಕು, ಯಾಕಂದರೆ ರೊಟ್ಟಿ ಸೀಳುತ್ತೆ ಅಂಥೇಳಿ. ಬಲಗೈಯಿಂದ ರೊಟ್ಟಿ ತಟ್ಟಬೇಕು. ಈ ಥರ ರೊಟ್ಟಿ ತಟ್ತಾ ಇರಬೇಕು. ಸ್ವಲ್ಪ ದೊಡ್ಡದಾದ ನಂತರ ಈಗ ಈ ರೊಟ್ಟಿ ಬೇಯ್ತಾ ಇದೆ. ಈಗ ಈ ಥರ ಸ್ವಲ್ಪ ದೊಡ್ಡದಾದ ನಂತರ ಎರಡು ಕೈಗಳಿಂದ ಮತ್ತೆ ರೊಟ್ಟಿಯನ್ನು ತಟ್ಟಬೇಕು. ರೊಟ್ಟಿ ಎಷ್ಟು ತೆಳುವಾಗಿ ಬರುತ್ತೆ ಫ್ರೆಂಡ್ಸ್, ಅಷ್ಟು ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಹೆಲ್ದಿನೂ ಹೌದಲ್ವ? ಜೋಳದ ರೊಟ್ಟಿ ತಿನ್ನಬೇಕು ಫ್ರೆಂಡ್ಸ್. ತಿಂದು ನೋಡಿ, ಪಲ್ಯ ಜೊತೆ, ಸಾಂಬಾರು, ಮೊಸರು, ಶೇಂಗಾ ಚಟ್ನಿ ಎಲ್ಲರ ಜೊತೆ ತಿಂದರೆ ಭಾರಿ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಆರೋಗ್ಯನೂ ಒಳ್ಳೆಯದು ಫ್ರೆಂಡ್ಸ್. ಇದು ಈ ಥರ ರೊಟ್ಟಿ ಉಬ್ಬಿ ಬರುತ್ತೆ ಫ್ರೆಂಡ್ಸ್. ತೆಳುವಾಗಿ ಮಾಡಿದರೆ ಒಳ್ಳೆಯದು ಫ್ರೆಂಡ್ಸ್. ಈ ರೊಟ್ಟಿ ಹಿಟ್ಟನ್ನು ಬಹಳವರೆಗೆ ನಾದಿಟ್ಟು ಸ್ವಲ್ಪ ಮಾಡಿ ಮತ್ತು ತೆಗೆದಿಟ್ಟು ಚಪಾತಿ ಥರ ಮತ್ತೊಮ್ಮೆ ಮಾಡ್ತೀನಂದ್ರೆ ನಡೆಯಲ್ಲ ಫ್ರೆಂಡ್ಸ್. ನಾವು ಯಾವಾಗ ಎಷ್ಟು ಬೇಕೋ ಅಷ್ಟನ್ನೇ ಹಿಟ್ಟನ್ನು ತೆಗೆದುಕೊಂಡು ರೊಟ್ಟಿಯನ್ನು ಮಾಡಬೇಕು. ಮಾಡಿಟ್ಟ ರೊಟ್ಟಿಯನ್ನು ಯಾವಾಗ ಬೇಕಾದರೂ ತಿನ್ಬೋದು ಫ್ರೆಂಡ್ಸ್. ಈ ಥರ ಮತ್ತೊಂದು ರೊಟ್ಟಿಯನ್ನು ನೀರು ಹಚ್ಚಿ ಈಗ ಈ ರೊಟ್ಟಿಯನ್ನು ಮತ್ತೆ ತಿರುವಿ ಹಾಕಬೇಕು ಫ್ರೆಂಡ್ಸ್. ಈ ಥರ ಎರಡು ಸೈಡ್ ಬೇಯಿಸ್ಬೇಕು ಫ್ರೆಂಡ್ಸ್. ಈಗ ಇದು ರೊಟ್ಟಿ ಬೇಯ್ದಿದೆ ಫ್ರೆಂಡ್ಸ್. ಈ ಥರ ಎಲ್ಲ ಹಿಟ್ಟು ಮುಗಿಯೋವರೆಗೂ ರೊಟ್ಟಿಯನ್ನು ಮಾಡಿಟ್ಕೋಬೇಕು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ಫ್ರೆಂಡ್ಸ್. ತೆಳುವಾಗಿಯೇ ಮಾಡಬೇಕು ರೊಟ್ಟಿ ಫ್ರೆಂಡ್ಸ್.